ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತಿನ recipe homemade condensed milk recipe ತೋರಿಸ್ತಾ ಇದ್ದೀನಿ. Homemade condensed milk ಅಂದರೆ ನಾವು ಇವಾಗ ಹೊರಗಡೆಯಿಂದಲೇ ಕಂಡೆನ್ಸ್ ಮಿಲ್ಕ್ ತರ್ತೀವಲ್ಲ, ಅದೇ ರುಚಿಯಲ್ಲಿ ಅದೇ ಟೆಕ್ಸ್ಚರಲ್ಲಿ ನಮಗೆ ಈ ಥರ ಮನೆಯಲ್ಲಿ ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಬನ್ನಿ ನೋಡೋಣ ಯಾವ ಥರ ಮಾಡೋದಂತ. ಕೆಲವೊಂದು ಸಲ ನಮಗೆ ಪಾಯಸ, ಕೆಲವೊಂದು ಸಲ ಸ್ವೀಟ್ ಎಲ್ಲ ಮಾಡೋಕ್ಕೆ ನಮಗೆ ಮಸ್ಟಾಗಿ ಕಂಡೆನ್ಸ್ ಮಿಲ್ಕ್ ಬೇಕಾಗಿರುತ್ತೆ. ಆ ಟೈಮಲ್ಲೆಲ್ಲ ನಮಗೆ ತುಂಬಾ ಸುಲಭವಾಗಿ ಈ ಥರ ಮನೆಯಲ್ಲಿ ಮಾಡ್ಕೋಬಹುದು. ಬನ್ನಿ ನೋಡೋಣ ಯಾವ ಥರ ಮಾಡೋದಂತ. ವಿಡಿಯೋ ನೋಡಿ, ನೀವು ನೋಡಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ನೋಡಿಲಿ, ನಾನು ಇದಕ್ಕೋಸ್ಕರ ಈ ಥರ ಒಂದು ಪಾತ್ರೆ ತಗೊಂಡಿದ್ದೇನೆ. ನೀವು ಪಾತ್ರೆ ತಗೊಳ್ಳುವಾಗ ಈ ಥರ ಅಗಲ ಪಾತ್ರದಲ್ಲಿ ಮಾಡ್ಕೊಳ್ಳಿ, ಆವಾಗ ಅದು ಬೇಗನೆ ಆಗುತ್ತೆ. ಅಗಲ ಪಾತ್ರೆ ತಗೊಳ್ಳಿ, ಮತ್ತು ನಾನ್ ಸ್ಟಿಕ್ ಪಾತ್ರೆ ಇದ್ದರೆ ಅದನ್ನೇ ಯೂಸ್ ಮಾಡಿ, ಅದನ್ನೇ ತಗೊಳ್ಳಿ. ಮತ್ತು ಈ ಥರ ಪಾತ್ರದಲ್ಲಿ ನಾವು ಕರಿ ಎಲ್ಲ ಮಾಡ್ತೀವಿ, ಆವಾಗ ಮಸಾಲ ಸ್ಮೆಲ್ಲೆಲ್ಲ ಇದ್ದರೆ ಚೆನ್ನಾಗಿ ಫಸ್ಟ್ ವಾಶ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದರ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಫಸ್ಟ್ ವಾಶ್ ಮಾಡಿಕೊಂಡು ಆನಂತರ ನೋಡಿ ಇದಕ್ಕೆ ಹಾಲು ಹಾಕ್ತಾ ಇದ್ದೀನಿ. ನಾನಿವಾಗ 1.5 ಕಪ್ ಹಾಲಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಇದಕ್ಕಿಂತ ಜಾಸ್ತಿ ಬೇಕಾದರೆ ಕಂಡೆನ್ಸ್ ಮಿಲ್ಕ್, ಜಾಸ್ತಿ ಕಂಡೆನ್ಸ್ ಮಿಲ್ಕ್ ಬೇಕಾದರೆ ಇದೇ ಅಳತೆಯಲ್ಲಿ ನಿಮಗೆ ಇದರ ಡಬಲ್ ಆಗಿ ತಗೊಂಡ್ರೆ ಆಯಿತು. ನಾನಿವಾಗ 250 ml cup ಇದು, ಇದರಲ್ಲಿ 1.5 ಕಪ್ಪು ಹಾಲು ಹಾಕ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ 3/4 ಕಪ್ಪು ಶುಗರ್ ಹಾಕ್ತಾ ಇದ್ದೀನಿ, ಸಕ್ಕರೆ ಹಾಕ್ತಾ ಇದ್ದೀನಿ. ನೀವು ಇವಾಗ ಒಂದು ಗ್ಲಾಸಲ್ಲಿ ತಗೊಳ್ಳೋದಾದರೆ 1.5 ಗ್ಲಾಸು ಹಾಲು, ಅದೇ ಗ್ಲಾಸಲ್ಲಿ 3/4 ಗ್ಲಾಸು ಸಕ್ಕರೆ ಹಾಕಿದ್ರೆ ಆಯಿತು. ಆನಂತರ ನೋಡಿ 1 ಟೀ ಸ್ಪೂನಷ್ಟು ಬೆಣ್ಣೆ ಹಾಕ್ತಾ ಇದ್ದೀನಿ. 1 ಟು 1.5 ಟೀ ಸ್ಪೂನಷ್ಟು ಹಾಕ್ಬೋದು ನಮಗೆ. ನೋಡಿ ಬೆಣ್ಣೆ ಹಾಕಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫಸ್ಟ್ ಇದನ್ನು ಚೆನ್ನಾಗಿ ಕುದಿಸಬೇಕು. ಹಾಲು ಚೆನ್ನಾಗಿ ಕುದಿಯಲಿ, ಇದು ಫಸ್ಟ್ ಹೈ ಫ್ಲೇಮಲ್ಲೇ ಇರಲಿ. ನಂತರ ಇದು ಚೆನ್ನಾಗಿ ಕುದಿ ಬರುತ್ತಲ್ಲ, ಕುದಿ ಬಂದ ನಂತರ ಮತ್ತೆ ಮೀಡಿಯಮ್ ಫ್ಲೇಮಲ್ಲಿ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ. ಫಸ್ಟ್ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಚೆನ್ನಾಗಿ ಕುದಿಸಿ. ನೋಡಿ ಇವಾಗ ಹಾಲು ಚೆನ್ನಾಗಿ ಕುದೀತಾ ಬಂದಿದೆ. ಇನ್ನು ಇದು ಮೀಡಿಯಂ ಫ್ಲೇಮಲ್ಲಿ ಸಣ್ಣ ಉರಿಯಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಸಣ್ಣ ಉರಿಯಲ್ಲೇ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾನೆ ಇರಿ. ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡಿದರೆ ಆಯಿತು, ಕೈ ಬಿಡದೇ ಮಿಕ್ಸ್ ಮಾಡಬೇಕಂತೇನಿಲ್ಲ. ಲಾಸ್ಟ್ ಟೈಮಲ್ಲಿ ನಾವು ಕೈ ಬಿಡದೇ ಮಿಕ್ಸ್ ಮಾಡಬೇಕು. ನೋಡಿ ಈ ಥರ ಸ್ವಲ್ಪ ತಿಕ್ಕಾಗಿ ಬರಬೇಕು ಹಾಲು, ಜಾಸ್ತಿ ಗಟ್ಟಿ ಏನಲ್ಲ, ನಾನು ತೋರಿಸ್ತೀನಿ, ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ನೋಡಿ ಹಾಲು ಸ್ವಲ್ಪ ತಿಕ್ಕಾಗಿ ಬಂದಿದೆ, ಜಾಸ್ತಿ ಗಟ್ಟಿಯಲ್ಲ, ನಿಮಗೆ ಕಾಣ್ತದಲ್ಲ. ಈ ರೀತಿಯಾಗಿ ಬಂದರೆ ಇನ್ನು ಇದು ಸಣ್ಣ ಉರಿಯಲ್ಲಿ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಟು 2 ಪಿಂಚ್ ಬೇಕಿಂಗ್ ಸೋಡಾ ಹಾಕಬೇಕು. ಎರಡೇ ಎರಡು ಪಿಂಚ್, ಜಾಸ್ತಿ ಬೇಡ. ನಾವು ದೋಸೆಗೆಲ್ಲ ಹಾಕ್ತೀವಲ್ಲ ಸೋಡಾ ಪುಡಿ, ಅದು 2 ಪಿಂಚ್ ಸೋಡಾ ಪುಡಿ ಬೇಕಿಂಗ್ ಸೋಡಾ ಹಾಕಿ ಈ ಥರ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಬೇಕಿಂಗ್ ಸೋಡಾ ಹಾಕುವಾಗ ಅದರಲ್ಲಿ ಸಣ್ಣ ಸಣ್ಣ ಬಬಲ್ಸ್ ಬರುತ್ತೆ, ನಿಮಗೆ ಕಾಣ್ತದಲ್ಲ, ಈ ರೀತಿ ಬಬಲ್ಸ್ ಬರುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿ ಕೈ ಬಿಡದೇ ಇನ್ನು ಇದು ಮಿಕ್ಸ್ ಮಾಡ್ತಾನೆ ಇರಬೇಕು ಸ್ವಲ್ಪ ಹೊತ್ತು. ಆಗಿಲ್ಲ ಇದು, ಇನ್ನು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಕೈ ಬಿಡದೇ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಈ ಟೈಮಲ್ಲಿ.
ನೋಡಿ, ಇದು ರೆಡಿ ಆಗ್ತಾ ಬಂದಿದೆ. ಇಷ್ಟು ಸಾಕು. ಈ ಥರ ಸ್ವಲ್ಪ ತಿಕ್ಕಾಗಿ ಬಂದರೆ ಸಾಕು, ಜಾಸ್ತಿ ಗಟ್ಟಿಯಾಗೋದು ಬೇಡ. ಯಾಕಂದರೆ ಜಾಸ್ತಿ ಗಟ್ಟಿಯಾದರೆ ನಾವು ಇವತ್ತು ಮಾಡಿ ನಾಳೆ ಕಂಡೆನ್ಸ್ ಮಿಲ್ಕ್ ನೋಡುವಾಗ ಅದು ತುಂಬ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಇಷ್ಟೇ ಸಾಕು. ನಾವಿವಾಗ 1.5 ಕಪ್ ಹಾಲು ಹಾಕಿದ್ದೇವೆ, ಅದು ಒಂದು 3/4 ಕಪ್ಪಿನಷ್ಟು ಆಗಿದೆ. ನಿಮ್ಗೆ ಕಾಣ್ತದಲ್ಲ, ಈ ಥರ ಆಗಿ ಬಂದರೆ ಸಾಕು. ಈ ಒಂದು ಹದದಲ್ಲಿ ಸಾಕು. ನೋಡಿ, ಈ ಥರ ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ. ಇದರಲ್ಲಿ ಇವಾಗ ನೋಡಿ ನಿಮಗೆ ಕಾಣ್ತದಲ್ಲ, ಇದರಲ್ಲಿ ಚಿಕ್ಕ ಚಿಕ್ಕ ಬಬಲ್ಸ್ ಇದೆ. ಆ ಬಬಲ್ಸ್ ಎಲ್ಲ ನಮಗೆ ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡಿದರೆ ಆ ಬಬಲ್ಸ್ ಎಲ್ಲ ಹೋಗುತ್ತೆ, ಕ್ಲಿಯರ್ ಆಗುತ್ತೆ. ಒಂದು 3-4 ಸಲ ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಒಂದು ಅರ್ಧ ಗಂಟೆ ಅಥವಾ 3/4 ಗಂಟೆ ಇದೇ ಥರ ಇರಲಿ. ಇಲ್ಲಿ 3/4 ಗಂಟೆ ನಂತರ ನಾನು ತೋರಿಸ್ತೀನಿ. ಅದರ ಮಧ್ಯೆ ಈ ಥರ ಸ್ವಲ್ಪ ಮಿಕ್ಸ್ ಮಾಡಿ ಒಂದು 3-4 ಸಲ ಮಿಕ್ಸ್ ಮಾಡಿದ್ರೆ ಆಯಿತು. ಅದರ ಬಬಲ್ಸ್ ಎಲ್ಲ ಹೋಗ್ಲಿಕ್ಕೆ ಕ್ಲಿಯರ್ ಆಗಿ ಬರುತ್ತೆ. ಒಂದು 3/4 ಗಂಟೆ ನಂತರ ತೋರಿಸ್ತೀನಿ. ನೋಡಿ, ಇಲ್ಲಿ 45 ನಿಮಿಷ ಆಗಿದೆ ಇವಾಗ. ಇವಾಗ ನೋಡಿ ಯಾವ ಥರ ಇದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ನಾವು ಹೊರಗಡೆಯಿಂದ ತರುವ ಕಂಡೆನ್ಸ್ ಮಿಲ್ಕ್ ಅದೇ ಟೆಕ್ಸ್ಚರಲ್ಲಿ ಅದೇ ರುಚಿಯಲ್ಲಿ ಈ ಥರ ನಮಗೆ ಮನೆಯಲ್ಲಿ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ನೀವು ಕೂಡ ಟ್ರೈ ಮಾಡಿ ನೋಡಿ. ಇದನ್ನು ಮತ್ತೆ ಒಂದು ಬಾಟ್ಲಲ್ಲಿ ಪಾತ್ರದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ಇದು ಒಂದಿನ ಬಿಟ್ಟು ನೋಡುವಾಗ ಇದಕ್ಕಿಂತ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ನಾವು ಪಾಯಸಕ್ಕೆ ಏನಾದರೂ ಹಾಕ್ತೀವಿ ಅಂದರೆ ಅದು ಹಾಕೋ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿದ್ರಾಯ್ತು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಈ ಥರ ಮನೆಯಲ್ಲಿ ಮಾಡಿದರೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೀವು ಟ್ರೈ ಮಾಡಿ ನೋಡಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.